ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಸಮ್ಮರ್ ಡ್ರಿಂಕ್ ಅಂತಾನೆ ಹೇಳ್ಬೋದು.
Gond Katira milk sharbat. ಬನ್ನಿ ಸಿಂಪಲ್ ಆಗಿ ಹೇಗ್ ಮಾಡೋದು ಅಂತ ನೋಡೋಣ. ಈ ಬಿಸಿಲು ಟೈಮ್ಗಂತೂ ಒಳ್ಳೆ ಡ್ರಿಂಕ್ ಅಂತಾನೆ ಹೇಳ್ಬೋದು.
ಮೊದಲಿಗೆ ನಾನಿಲ್ಲಿ ಗೋಂದನ್ನ ಇಟ್ಕೊಂಡಿದ್ದೀನಿ. ಇದು ಇಷ್ಟೆಲ್ಲ ಬೇಡಿ ನಮ್ಗೆ, ಒಂದ್ ಕಾಲು ಇಡಿ ಎಷ್ಟಾದ್ರೆ ಸಾಕು. ಅಂದ್ರೆ ಒಂದ್ ಇಪ್ಪತ್ತರಿಂದ ಇಪ್ಪತ್ತೈದಷ್ಟು ಗೋಂದ್ ಆದ್ರೆ ಸಾಕು. ಅದನ್ನ ಒಂದ್ ಬೌಲ್ಗೆ ಹಾಕೊಳ್ಳಿ. ಹಾಕೊಂಡು ಒಂದ್ ಕಪ್ ಅಷ್ಟು ನೀರನ್ನ ಹಾಕೋಬೇಕಾಗುತ್ತೆ. ಹಾಕೊಂಡು ಒಂದ್ ಹತ್ತು ನಿಮಿಷ ಇದನ್ನ ಒಂದ್ ಪ್ಲೇಟ್ ನ ಮುಚ್ಚಿ ನೆನೆಯೋದಕ್ಕೆ ಬಿಟ್ಬಿಡೋಣ. ನೋಡಿ, ಒಂದ್ ಹತ್ತು ನಿಮಿಷ ಆದ್ಮೇಲೆ ನಮ್ಗೆ ಈ ರೀತಿಯಾಗಿ ಐಸ್ ತರ ಆಗಿದೆ. ನೋಡಿ, ಈ ರೀತಿಯಾಗಿ ಐಸ್ ತರ ಆಗಿದೆ. ಇದನ್ನ ಇವಾಗ ಒಂದ್ ಸೈಡ್ಗೆ ಎತ್ತಿಟ್ಕೊಬಿಡೋಣ.
ಮತ್ತೆ ನಾನಿಲ್ಲಿ ಒಂದ್ ಮೂರ್ ಟೇಬಲ್ ಸ್ಪೂನ್ ಅಷ್ಟು ಸಬ್ಜಾ ಸೀಡ್ಸ್ ಕೂಡ ನೀರಲ್ಲಿ ಹಾಕಿ ನೆನೆಯಕ್ಕೆ ಇಟ್ಟಿದೆ ಒಂದು ಇಪ್ಪತ್ತು ನಿಮಿಷ. ನೋಡಿ, ಚೆನ್ನಾಗಿ ಅದು ಕೂಡ ನೆಂದಿದೆ. ಇದನ್ನ ಇವಾಗ ಒಂದ್ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಇವಾಗ ಒಂದ್ ಎರಡು ಗ್ಲಾಸ್ನ ಇಟ್ಕೊಂಡಿದೀನಿ. ಇದಕ್ಕೆ ನಾನು ಇವಾಗ ಗೋಂದನ್ನ ನಾವ್ ಏನ್ ನೆನೆಯಕ್ಕೆ ಇಟ್ಟಿದ್ವಿ ಅದನ್ನ ಒನ್ ಟೇಬಲ್ ಸ್ಪೂನ್ ಅಷ್ಟು ಗ್ಲಾಸ್ಗೆ ಹಾಕೋತಾ ಇದ್ದೀನಿ. ಮತ್ತೆ ಒಂದ್ ಎರಡು ಸ್ಪೂನ್ ಅಷ್ಟು ಸಬ್ಜಾ ಸೀಡ್ಸ್ ನ ಹಾಕೋತಾ ಇದ್ದೀನಿ.
ಒಂದ್ ಎರಡರಿಂದ ಮೂರ್ ಟೇಬಲ್ ಸ್ಪೂನ್ ಅಷ್ಟು ರೋಸ್ ಸಿರಪ್ ಅಂತ ಸಿಗುತ್ತೆ ನೋಡಿ. ಆ ರೋಸ್ ಸಿರಪ್ ನ ನಾನು ಒಂದ್ ಎರಡ್ ಸ್ಪೂನ್ ಅಷ್ಟು ಹಾಕೋತಾ ಇದ್ದೀನಿ. ಹಾಕೊಂಡ್ಮೇಲೆ ಸ್ವಲ್ಪ ಗೋಡಂಬಿ ಬಾದಾಮಿನ ಚಿಕ್ಕ ಚಿಕ್ಕ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಹಾಕೊಂಡ್ಮೇಲೆ ಒಂದ್ ಎರಡರಿಂದ ಮೂರು ಐಸ್ ಕ್ಯೂಬ್ ನ ಹಾಕೊಳ್ಳಿ. ಹಾಲನ್ನ ಕಾಯಿಸಿ ಅದು ತಣ್ಣಗಾಗಿರುವಂತ ಹಾಲನ್ನ ಹಾಕೋತಾ ಇರೋದು. ಇಲ್ಲ ಅಂದ್ರೆ ಕಾಯಿಸ್ಬಿಟ್ಟು ಅದನ್ನ ಫ್ರಿಜ್ ಅಲ್ಲಿ ಇಟ್ಟು ತಣ್ಣಗಾದ್ಮೇಲೆ ಕೂಡ ನೀವು ಹಾಲನ್ನ ಹಾಕೋಬಹುದು.
ಹಾಲನ್ನ ಗ್ಲಾಸ್ಗೆ ಹಾಕೋತಾ ಇದ್ದೀನಿ. ಹಾಕೊಂಡ್ಮೇಲೆ ಇದಕ್ಕೆ
ಹಾಲನ್ನ ಹಾಕೊಂಡ್ಮೇಲೆ ಒಂದ್ ಸ್ಪೂನ್ ಇಂದ ನಿಧಾನವಾಗಿ ಮಿಕ್ಸ್ ಮಾಡ್ಕೊಂಡ್ರೆ ನೋಡ್ತಾ ಇರ್ಬೋದು ನೀವು ಕಲರ್ ಯಾವ ರೀತಿಯಾಗಿ ಚೇಂಜ್ ಆಗುತ್ತೆ ಅಂತ ಹೇಳಿ. ಲೈಟ್ ಪಿಂಕ್ ಕಲರ್ ಬರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಅದು ರೋಸ್ ಸಿರಪ್ ಅಂತೂ ಸಖತ್ತಾಗಿರುತ್ತೆ, ಟೇಸ್ಟ್ ಮತ್ತೆ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ಮೇಲ್ಗಡೆಗೆ ಸ್ವಲ್ಪ ಮೇಲ್ಗಡೆಗೆ ಸ್ವಲ್ಪ ಪಿಸ್ತಾ ಮತ್ತೆ ರೋಸ್ ಪೆಟಲ್ಸ್ ಗಳನ್ನ ಹಾಕಿದೀನಿ, ತುಂಬಾನೇ ಟೇಸ್ಟಿ ಆಗಿರುತ್ತೆ. ಈ ಬಿಸಿಲಿಗಂತೂ ಒಳ್ಳೆ ಡ್ರಿಂಕ್ ಅಂತಾನೆ ಹೇಳ್ಬೋದು. ಮತ್ತೆ ಸಬ್ಜಾ ಸೀಡ್ಸ್ ಹಾಕಿರೋದ್ರಿಂದ ದೇಹಕ್ಕೆ ತುಂಬಾನೇ ತಂಪು ಅಂತಾನೆ ಹೇಳ್ಬೋದು.
ಒಂದ್ಸಲ ಈ ರೀತಿಯಾಗಿ ಸಮ್ಮರ್ ಡ್ರಿಂಕ್ ನ ಮಾಡ್ಕೊಂಡ್ ಕುಡೀರಿ, ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ದೇಹಕ್ಕೂ ಕೂಡ ತುಂಬಾ.